ಒಂಜಿ ರಾಜ್ಯ ನೂಲುಪಾಲು ಬ್ರಹ್ಮತ್ವ ಜಾಗೆ ಮಡಸ್ಥಾನ ನಮ್ಮೊಂದು ಬೋಧಿಂಚಿತ್ತನ ಸದ್ಭಕ್ತರು ಕರಕಂಡಿಗೆಡುತ್ತಿಂಚಿತ್ತನ ಜೋವು ಜವಣಿರು ಸೇವಕರೊಂದು ಬೋಧಿಂಚಿತ್ತನ ಸರ್ಕಾರಿ ಮೇಲ್ಮುದ್ರದ ಪತ್ತಪ್ಪೆ ಬಾಲು ಸದ್ಭಕ್ತರ ಏಕರಾಶಿಯ ಒಂದು ರಾಜ್ಯಭಾರ ಗೆದು ಕೊರ್ತಿಂಚಿತ್ತನ ವಿಷ್ಣುಮೂರ್ತಿ ದೇವರನ ಮಹಾಪೂಜೆಗೆ ತರತಗ್ಗಾದಿ ಗಡುವಾಟುಗುಲ್ದಿಂಚಿತ್ತನಪ್ಪ ಮಹಾದೇವಿ ಮಮ್ಮಾಯಿನ ಆಧಾರ ಬಡತೊಂದು ಸ್ಥಳವಡಿಯೇ ನಾಗಬ್ರಹ್ಮದೇವರಡ ಅಪ್ಪಣೆನಿಕೇನೊಂದು ಬಂಗಾರದ ಲೆಕ್ಕತ್ತಿನ ಗ್ರಾಮನು ಕಂಚಿದ ತೊಟ್ಟಿಲು ಬಾರ್ದ ಬೊಲ್ಲಿದ ಬಲ್ಲಡು ಮಾನಾವೊಂದು ಬೋಧಿಂಚಿತ್ತನ ಧರ್ಮತ್ತನ ಧರ್ಮ ಜಾರಂದಾಯ ಜಾರಂದಾಯ ಬಂಟಗ್ ತರತಗ್ಗಾದಿ ಅವೇ ಪ್ರಕಾರವಾದ ಅಂತಾರಗಳು ಗವನದ ಬಾಕಿಲ್ಡು ಕೊಲ್ದಿಂಚಿತ್ತನ ಮಾರಿಬಪ್ಪುನ ನಿಡುಪುನು ಬತ್ತೊಂದು ಅವೇ ಪ್ರಕಾರ ಎಡಬಲೊಡ್ಲಿತ್ತನ ಪರಿವಾರ ಸತ್ಯಲಿಗೆ ತರತಗ್ಗಾದಿ ರಾಜ್ಯ ಕೂರ್ದಿನ ಕಲಾ ದೈವಾಗಿನದ ಕೊಡಿಯಡಿಟ್ಟು ತಗ್ಯಾ ತಂಗಾಡಿ ವರ್ತ ಕಲ್ಪುಡಗು ತರತಗ್ಗಾದ ಪ್ರಾರ್ಥ ಸ್ವಾಮಿ ತಗ್ಯಾ ತಂಗಾಡಿ ವರ್ತ ಕಲ್ಕುಡ ವಿತ್ತಮೇಗಿ ಮಲೋಕ ಅಮರಾವತಿನ ಪ್ರಕಾರವಾದ ಬೃಹಸ್ಪತಿ ಶಾಪಗೊಳಗಾದ ದೇವೇಂದ್ರನ ಹತಾಯನಂಚಿತ್ರ ವಿಶ್ವರೂಪಾಚಾರ್ಯರ್ನ ಆತ್ಮದಿಂಡು ನೆವನುಗು ಬಾಡಾದ ಕೆಲ್ಲ ಬುತ್ತ ಮಾರ್ನಾಡು ಐಪುಂಡಿ ಸಮಸ್ಥಾನ ಈರಮ್ಮಚ್ಚಬದಿ ಶಂಭು ಕಲ್ಕುಡನ ಪುಣ್ಯಗರ್ಪುಡು ಅಮರು ಬಳ್ಳಿಲಾದ ಜನ್ಮಗು ಬರ್ಪಿಂಚಿತ್ರ ಬರ್ತು ನನ ಪ್ರಕಾರವಾದಿ ಒಪ್ಪು ಅಬ್ಮೇರ ಪ್ರಕಾರವಾದ ಶ್ರವಣ ಬೆಳಗೋಲುಗು ಬೇಲಬೆನಿಯರ ಗೋಪಿಂಚಿತ್ರ ಸಮಯ ಸಂದರ್ಭದ ಪಾಲು ಎಲ್ಲಿ ಪೋದು ಮಲ್ಲಾಪಿಂಚಿತ್ರ ಬರ್ತು ಬಾಲಪೋದು ಬಲ್ಮಾನುಗು ಬರ್ಪಿಂಚಿತ್ರ ಸಮಯಡು ಗೊಪ್ಪದ ಗಲಟೆ ಪ್ರಕಾರವಾದ ಅಮ್ಮೆದಾಂತಿ ಕೆಂಗುಡ ಬಂದು ಕಪಿ ಬಂದು ಮಿಸಿ ಕಟ್ಟುಂಚಿತ್ರ ಸಮಯಡು ನನ್ನ ಪ್ರಕಾರವಾದ ಅಮ್ಮೆರಿಯರು ಬಣ್ಪಿಂಚಿತ್ರ ಪಂಚ ಪರಿಶೋಧನೆಗೆ ಜತ್ತು ಬಿದಾಂಚಿತ್ರ ಸಮಯಡು ಪ್ರಕಾರ ಶ್ರವಣ ಬೆಳಗೋಳುಡು ಅಮ್ಮೆರು ಬೆಂದಿಂಚಿತ್ರ ಬೇಲೆಕಾರ್ಯುಡೆ ಒಟ್ಟ ಒಡಕನೆ ಪನ್ಪಿಂಚಿತ್ರ ಸಮಯ ಓಯಾನು ಬಂಡಿಂಚಿತ್ರ ಬೇಲೆಡೆ ಒಟ್ಟ ಒಡಕನ ನಾಡಿಯತ್ತ ಪನ್ಪಿಂಚಿತ್ರ ಅಖಿಲ ಸದಿ ಒಂದು ತನ್ನ ಹಸ್ತಕೈಟೆತ್ತಿಂಚಿತ್ರ ಉಲಿಟ ಪ್ರಕಾರವಾದ ಪಾಡ್ದು ಹತಾಪಿಂಚಿತ್ರ ಸಮಯಡು ತಾನು ಕಲ್ದಿಂಚಿತ್ರ ಸರ್ವವಿದ್ಯನೆ ಮಾಯುಗುದಾರಣ ಮಲ್ಪಾದು ದೇಶಾಂತ ಗುರು ಪನ್ಪಿಂಚಿತ್ರ ಪುರಾಪುಡು ಕಾರ್ಲ ಜೀವನಿಗೆ ಬರ್ಪಿಂಚಿತ್ರ ಬರ್ತುಡು ಕಾರ್ಲ ಜೀವನಡೆ ಗೋಮಟ ವಿಗ್ರಹನೇ ನಿರ್ಮಾಣ ಮಲ್ಪುಂಚಿತ್ರ ಸಮಯ ಸಂದರ್ಭದ ಪಾಲು ಕಾರ್ಲ ಜೀವನಡು ಗೋಮಟ ವಿಗ್ರಹ ನಿರ್ಮಾಣ ಮಲ್ಪಿಂಚಿತ್ರ ಪಕೆಕ್ಕು ಬೋಡಾದು ಕಾರ್ಲ ಜೀವನದ ಅರಸು ಪ್ರಕಾರವಾದ ಕೈಕಾರ್ನೆ ಕಡ್ಪುಂಚಿತ್ರ ಸಮಯ ನನ್ನ ಪ್ರಕಾರವಾದ ಒಂಜಿ ಕೈನ ಒಂಜಿ ಕಾರಣ ಬಸೊಂದು ಅಜಿಲ ಸೀಮೆ ವೇಣೂರ ಜೀವನಿಗೆ ಬರ್ಪಿಂಚಿತ್ರ ಸಮಯಡು ವೇಣೂರ ಜೀವನುಡು ಒಂಜಿ ಕಾರುಡ್ಲ ಒಂಜಿ ಕೈಟ್ಲ ಬೋಡಾ ಪಿಂಚಿತ್ರ ಗೋಮಟ ವಿಗ್ರಹನೇ ನಿರ್ಮಾಣ ಮಲ್ಪುಂಚಿತ್ರ ಸಮಯ ಕಾರ್ಲಬೈಲ ಸೂಡವೇ ಗಿತ್ತುಂಚಿತ್ರ ಒಂಜಿ ಕೈನ್ನ ಒಂಜಿ ಕಾರನ್ನ ಕಡ್ಪುಂಚಿತ್ರ ಪೊರ್ತು ಓ ತಂಗಡಿಗೆ ಪ್ರಕಾರವಾದ ಸ್ವಪ್ನ ಪಿಂಚಿತ್ರ ಪೊರ್ತು ಅಮ್ಮೆರ್ನ ಶೋಧನೆಗೆ ತಗೆ ಜತ್ತು ಬಿದಾಡ್ದೆ ತಗೆನು ನಾಡೊಂದು ಜತ್ತು ಬಿದಾಡು ಬಂತಿನ ಪಂಚ ಪರಿಶೋಧನೆ ಜತ್ತುಂಡು ಐತ್ತಗು ಅಪ್ಪಲಿಗೆ ಕಮ್ಮೆನುಗು ಕೇದಗೆ ಸಿಂಗಾರುಗು ಪಿಂಗಾರ ಸರ್ವಾಲಂಕಾರಣೆ ಧಾರಣೆ ಮಲ್ಪೊಂದು ಜತ್ತು ಬಿದಾಣ ಚಿತ್ರ ಸಮಯುಡು ಕಾರ್ಲ ಜೀವನುಡು ಪಗೆಕ್ಕಾಯಿನ ಪಗೆತ್ತ ಪ್ರತಿಕಾರಕು ಬೋಡಾದು ವೇಣೂರ ಮಾದೇವರನ್ನು ಕಾಯೋನು ಬುಡೊಂದು ಮಾಯನು ಸೇರೊಂದು ವೆಂಕಟರಮಣ ದೇವರಡ ಅಲಿದಾಂತಿನ ವರಬಲನು ಬಡತೊಂದು ಕಾರ್ಲ ಜೀವನಿಗೆ ದಿಷ್ಟಿಪಾಡ ಚಿತ್ರ ಪುರ್ತು ಕಡೆಪೇಟೆಗೆ ಕಲ್ಲುಪಾಡೊಂದು ಕೊಡಿಪೇಟೆಗೆ ಕೊಲ್ಲಿದಿವೊಂದು ನಡುವು ಪೇಟೆಡುತ್ತದು ಕಾರ್ಲ ಜೀವನನೇ ಸುಡು ಸುಕಾರ ಮಲ್ಪಂಚಿತ್ರ ಸಮಯ. ಅಗ್ನಿಡ ಬುಟಿಂಚಿತ್ರ ಕಲೆ ಅಗ್ನೇಶ್ವರಿನೇ ಧಾರಣ ಮಲ್ಪಾದು ತೂಟುಗೊಬ್ಬೊಂದು ತೂಕತ್ತೇರಿ ಮಲ್ಪನ ಪುರಾಪುನ ಬಡತೊಂದು ತಗಾ ತಂಗಾಡಿನ ಪ್ರಕಾರವಾದ ಪತ್ತರಗು ಬೋಡಾದ ಉಬಾರ ಕಡಪುದ ಉಬಾರ ವೈಲಾಯರು ಬರ್ಪೆಂಚಿತ್ರ ಸಮಯುಡು ಶಲ್ಯ ಮಂತ್ರ ಪುಸ್ತಕನೇ ಲಯಮಲ್ಪಾದು ಉಬಾರ ಕಡಪುಡು ನೀರಡು ಸಹಸ್ರಲಿಂಗೇಶ್ವರ ದೇವರು ಕೊಟ್ಟುಡು ಕೆಪಲತ್ತ ಬ್ರಹ್ಮೇರು ಗುಂಡೋಡು ಗರಡ ಮಾಕಾಲ್ ದಪ್ಪೆಗು ತರತಗ್ಗಾದು ತಗಾ ತಂಗಾಡಿ ಪಂಪಿಂಚಿತ್ರ ಪುರಾಪುನ ದೀಪಾದು ನಾಲು ದಿಕ್ಕು ದೇಶವು ಜತ್ರಿದಾಣ ಸತ್ಯ ತೆನ್ಕಾಯಿ ಉಬಾರ ಕಡಪು ಬಡಕಾಯಿ ಬೊಮ್ಮರಟ್ಟು ಐಂದಾಲ ಪಟ್ಟ ಮುಡಾಯಿ ಪಲ್ಲಿದ ಪರ್ಪು ಪಟ್ಟಾಯಿ ಪಣೋಲಿ ಬೈರು ನಾಲು ಗಂಗೆದ ತನು ಮಧ್ಯಮಡು ಕೀರ್ತಿದ ಪತಾಕಿಡು ಮಿರವಂಬತ್ತರ ಸತ್ಯ ತೂನಗ ತೋಜುಡು ಬಡಕಾಯಿ ರಾಜ್ಯ ಬಡಕಾಯಿ ರಾಜ್ಯಗೆ ದಿಷ್ಟಿಬಾಣ ಚಿತ್ರ ಪುರ್ತುಡು ಬುಕ್ಕೆಲ್ಲಿ ಮೃಂದಾಲ ಪಟ್ಟುಡು ನನ್ನ ಪ್ರಕಾರವಾದ ಎಲ್ವೆರು ಉಡುಪೆರ್ನ ತನೂ ಮಧ್ಯಮಡು ಸತ್ಯ ಪರಿಶೋಧನೆ ಮಲ್ಪಾದು ಒಡಿಪೆರ ಕಲ್ಪುಡೆ ಪಂಪಿಂಚಿತ್ರ ಪುದರನು ಪಡೆತೊಂದು ಹಲವಾರು ಕೊಡ್ಡೆ ಕೆಲವಾರು ಪುಣ್ಯ ಪುಂಚನೆ ನಿರ್ಣಯ ದೀಪೋಮರ್ಪುನ ಪುರ್ತು ತೂನಗ ತೋಜುಡ ಪ್ರಕಾರವಾದ ನಾಗನಡ ಸರ್ಪಜಡ ನಿಧಿತ್ತಿಂಚುತ್ತನ ಮಣ್ಣು ತುಪ್ಪವಾದದ ಮಣ್ಣುಡು ಪ್ರಕಾರವಾದ ಆಕಾಲುಡು ಒಂಜಿ ಸಂಸಾರ ಬೆರಿಕೊಂಡೊಂದು ಮಾಯಬತ್ತಂದಾಂಡಲ ಸರ್ಕಾರಿ ಮೇಲ್ಮುದ್ರೆನ ಅವೇ ಪ್ರಕಾರವಾದ ಕರೆಕಂಡಿಗದ ಭಗವದ್ಭಕ್ತರನ ಬತ್ತೊಂದು ಆವರ್ತಕ್ಕತ್ತನ ಕಾರ್ಯಾನುಭಾಗನು ಮಾಯಮಲ್ಪಂಬೋದನ್ನಾಂಡಲ ಈ ಕಾಲುಡು ಗಿಂಡದ ಪೇರಿಗೆ ಜತ್ತು ಬಿದಾಡಂಚಿತ್ರ ಸಮಯ ಒರುವಾಡು ಧರ್ಮ ಕಠಿಂಚಿತ್ರ ಗರ್ಭಗುಂಡಿಡು ಮಲ್ತಿಂಚಿತ್ರ ಪ್ರಾರ್ಥನೆ ಉಲ್ಲಂಘನೆ ಮಲ್ಪಂದೆ ಮಾಯ ಮುಕ್ಕಣ್ಣ ಬಲಟು ಓಲಗ ಒಂದು ನಿನ್ನವರ ಬಂಡಾರ ಪ್ರಕಾರವಾದ ಕೊಂತಾಲು ತಂಪುಗು ಎಡ್ಡೆಡು ಬತ್ತದು ಎಡ್ಡೆಡು ಬೊಗ್ಗಾಯಲಕ್ಕಾನು ವೈದ್ಯಂಚಿತ್ರ ಸದ್ದಕ್ತರಿಗೆ ಅನ್ನದಾನನು ಪಟ್ಟಾದು ಇರುವಾರದ ಕಟ್ಟಡ ತಗ್ಯಾ ತಂಗಾಡಿ ರಾಜ್ಯ ಕಲಕ ಬರ್ಪುನ ಪುರ್ತು ಸ್ವಾಮಿ ತಗ್ಯಾ ತಂಗಾಡಿ ವರ್ತ ಕಲ್ಪು ನಿಯಮತ್ತಿನ ನೇಮಗು ಪಾಡಾದಿನ ಗಜಗಂಬ ಏರಾದಿನ ಚಪ್ಪರ ಒಯ್ದಿನ ಕುಡಿ ಕಟದಿನ ಬಲೋಲಿ ಕೂಟಾದಿನ ಮನೆಮತ್ತರನ ಕೆರ್ಪಾದಿನ ಮುಖಮೂರ್ತಿ ಬೊತ್ತಾದಿನ ಸತ್ಯಜೀಟಿಗೆ ಬರಪಾದಿನ ಮಂಡಲ ಗೋಪಾದಿನ ಗಗ್ಗರ ವಸಂಚತ್ರ ಅನ್ನ ನೈವೇದ್ಯ ಎಷ್ಟೇ ಶಾಸ್ತ್ರ ಬಗೆದ ತಪ್ಪಿಪ್ಪು ತೆರವಲ್ಲ ಮಾಕದಗಳು ಮಾಯುಡು ತೆರಕಾಯ ಮಲ್ಪುಲೆ ಕಾಲೋಡು ಪೂರ್ವೈರ್ಯಾಕ್ಲೆ ಕೊರ್ತನ ಭಾಷೆಡು ಉಲ್ಲಂಘನ ಮಲ್ಪಂದೆ ರಾಜ್ಯ ಕೂಡಿನ ಸಮಕ್ಷೇಮುಡು ಪತ್ತು ಕೋಳದ ಅಪೇಕ್ಷೆ ಬುಡ್ನಲ್ಪ ಎಂಕಲ್ಲ ಅಪೇಕ್ಷೆ ಉಲ್ಲಂಘನ ಮಲ್ಪಂದೆ ಪುಂಚೋಡುತ್ತಿನ ಮರಿ ಪುಂಚೋಣ ಮುಟ್ಲೆ ಜಿಡನಾರಪುಲೆ ರಾಜ್ಯದ ಕಲಜ.